ಈ ವರ್ಷ ಮುಂಗಾರು ಆರಂಭದಲ್ಲಿ ರಾಜ್ಯಾದ್ಯಂತ ಭರ್ಜರಿ ಮಳೆಯಾಗಿತ್ತು ಅನ್ನದಾತರು ಹಿಂದಿನ ಸಾಲ ತೀರಿಸಿಕೊಳ್ಳಲು ಸಾಲ ಸೋಲ ಮಾಡಿ ಒಂದು ಎಕರೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಶೇಂಗಾ ಮೆಕ್ಕೆಜೋಳ ತೊಗರಿ ಸೋಯಾಬೀನ್ ಸೇರಿದಂತೆ ಇತರೆ ಬೆಳೆಗಳನ್ನು ಖುಷಿ ಖುಷಿಯಿಂದ ಬಿತ್ತನೆ ಮಾಡಿದ್ರು ಆದರೆ ಫಸಲು ಕೂಡ ಅಷ್ಟೇ ಹುಲಸಾಗಿ ಬೆಳೆದಿತ್ತು ಆದ್ರೆ ಯಾವಾಗ ಕಳೆದ ಎರಡು ತಿಂಗಳಿನಿಂದ ವರ್ಣದೇವ ಮುರಿಸಿಕೊಂಡಿದ್ದಾನೆ ಇದರಿಂದಾಗಿ ಆ ಜಿಲ್ಲೆಯ ರೈತರ ಜಮೀನಿನಲ್ಲಿ ಹೆಸರು ಬೇಳೆ ಬಾಡಿ ಬತ್ತಿ ಹೋಗಿ ರೈತರ ಬದುಕಿ ದುರಸ್ತರವಾಗಿದೆ ಏನಿಲ್ಲ ಇಲ್ಲೆಲ್ಲ ಇಷ್ಟು ಹಾಳಾಗಿತ್ತು ಎಲ್ಲ ಏನಾಗ ಏನೇನು ಆಗೋದಿಲ್ಲ ಬಳಿ ಇದು ಏನಾಗತ್ತೆ ಇದ್ರೂ ಮಳೆಗೆ ಜಗ್ಗಿಡ ಬಾಳಬೇಕು ಹಾಳೆ ರೋಗ ನೂರು ಹಾಳೇ ಈ ಒಂದು ಹಾದಿರುತ್ತೆ ಹಾದಿರೋದು ಕೆಪ್ರು ಕರಿದೈತೆ ಕೆಪ್ರ ನೋಡ್ರಿ ಇಲ್ಲಿ ಕೀಡಿ ಕೀಡೆ ಏನ್ ಮಾಡಕ್ಕಾಗತ್ತಿಗೆ ಎರಡು ಮೂರು ಕೀಡಿಗಿಲ್ಲ 好的 ಕೊಪ್ಪಳ ಜಿಲ್ಲೆಯಲ್ಲಿ ಪೂರ್ವ ಮುಂಗಾರು ಮಳೆ ತೇವಾಂಶ ಹೆಚ್ಚಾಗಿತ್ತು ಜಿಲ್ಲೆಯ ರೈತರು ಹೆಸರು ಬೇಳೆಗಳನ್ನು ಉಳಿಸಿಕೊಳ್ಳುವ ಸಲುವಾಗಿ ಕೀಟನಾಶಕ ಔಷಧಿಯನ್ನು ಸಿಂಪಡಣೆ ಮಾಡಿದರೂ ಕೂಡ ಹೆಸರು ಬೇಳೆ ಏನೂ ಪ್ರಯೋಜನ ಆಗಲಿಲ್ಲ ಇನ್ನೊಂದು ವಾರದೊಳಗೆ ಹೆಸರುಬೇಳೆ ಕಟಾವಿಗೆ ಬರುತ್ತದೆ ಅಂದುಕೊಂಡ ರೈತರಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿ ಈಗ ಹೆಸರು ಬೇಳೆ ಕಳೆದುಕೊಂಡ ಅನ್ನೋದಾದ್ರೂ ಸಂಕಟಕ್ಕೆ ಸಿಲುಕಿದ್ದಾರೆ ಆ ಮಳೆ ಆತು ಮಳೆ ಆದ್ರೂ ಇದ್ದದ್ದು ಬೆಳೆ ಸೈತೆ ಪೂರ್ಣ ಸಂಪೂರ್ಣ ರೋಗ ಬಿದ್ದು ಹಳದಿ ರೋಗ ಕೀಡ್ ರೋಗ ನೆಂಜ್ ರೋಗ ಯಾವುದೋ ನನ ತರ ಬಿದ್ದು ಹಾಳಾಗ್ಬಿಟ್ಟು ಆ ಬೆಳಿಗ್ಗೆ ಹಾಳಾದ ಬೆಳಿಗ್ಗೆ ಸರ್ಕಾರ ನಮ್ಗ ಸೂಕ್ತ ಪರಿಹಾರ ಕೊಡ್ಬೇಕು ಪರಿಹಾರ ಕೊಟ್ಟಿರ್ಬೇಕು ಆಮೇಲೆ ಅದಕ್ಕೆ ಎರಡ್ ಮೂರು ವರ್ಷದಿಂದ ಬೆಳಿಮ್ಮ ಬಂದಿಲ್ಲ ಬೆಳಿಮ ಕೊಡ್ಬೇಕು ಬೆಳೆ ಮುಖ ಕೊಟ್ರ ನಾ ಬದಕ ಚಾನ್ಸ್ ಐತಿ ಹಿಂದಿಲ್ ಸಾಲ ಅಂತ ಬಿತ್ಕೊಂಡಿದ್ವಿ ಹಿಂದ್ಲ ಸಾಲ ತೀರ್ಸಕ್ ಇಲ್ಲ ಈಗಿನ ಸಾಲ ತೀರ್ಸಿಣಕ್ ಇಲ್ಲ ಈ ಬಿತ್ಕಂದ್ರ ಈಗ ಗೊಬ್ಬರ ಸತ್ತೆ ಸಿಗಲ್ಲ ಆ ರೀತಿ ಮನುಷ್ಯ ಪೂರ್ಣ ನಿಗಾತ್ ಬಿದ್ದೀವಿ ಸರ್ಕಾರ ಪರಿಹಾರ ಕೊಟ್ರ ಉಳ್ಕೊಂತೀವಿ ಇಲ್ಲಕ್ಕೆ ಪರಿಹಾರ ಕೊಟ್ರೆ ಉಳ್ಕೋಣಗಲ್ಲ ಬಿತ್ತ ಟಮ್ನಾಗ ಮಳೆ ಆತ್ರಿ ನಡಕ ಕೈ ಕೊಟ್ಬಿಡ್ತಿವಿ ಈಗ ಈಗ ಅತಿವೃಷ್ಟಿ ಮಳೆ ಆಗತ್ತು ಈಗ ಪೀಕು ಚೆನ್ನಾಗ್ ಅಂದ್ರೆ ಅವ್ಕ ತಾಮ್ರ ರೋಗ ಕೀಡ್ ರೋಗ ಬೂದ್ ರೋಗ ಮತ್ತು ಅನೇಕ ರೋಗಗಳಿಂದ ಅವು ಎಲ್ಲ ಬಿಡಪ್ಪ ಬಿಡಪ್ಪನ ಕಾಣ್ತಾವಲ್ಲ ಅದಕ್ಕೆ ರೈತರು ಸುಮಾರು ಒಂದ್ ಎಕರೆಕ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಖರ್ಚು ಮಾಡ್ಯಾರ ಇನ್ನು ಇನ್ನು ಬರ್ತಾವಂತ ಎಣ್ಣೆ ಎಣ್ಣೆ ಹೊಡಾಕತಾರ ಎಲ್ಲಾ ಅದ್ರಲ್ಲಿ ಕಸ ಹಾಕತ್ತಾರ ಎಲ್ಲಾ ಮಾಡ್ತಾರ ಅದಕ್ಕೆ ನೀವು ಕೂಡಲೇ ರೈತರಿಗೆ ಪರಿಹಾರವನ್ನು ಘೋಷಣೆ ಮಾಡ್ಬೇಕು ಮತ್ತು ಬ್ಯಾಳಿಮಾನ ಕೊಡ್ಬೇಕು ಇಷ್ಟು ಈ ಸರ್ಕಾರ ಬಂದಿಂದ ಯಾವ ಪರಿಹಾರನು ಕೊಟ್ಟಿಲ್ಲ ದಾಳಿಮಾನ ಕೊಟ್ಟಿಲ್ಲ ಅದಕ್ಕ ರೈತರು ಬಹಳ ಸಂಕಷ್ಟ ಈಗ ಒಂದಷ್ಟು ದಿನ ಮಳೆ ಹೋಗಿ ಹಂಗಾತ್ರಿ ರೈತರಿಗೆ ಈಗ ಮಳೆ ಆದ್ರೂ ಎಲ್ಲಾ ಏನು ಬರಲ್ದಂತ ಆಗಿಬಿಟ್ಟೈತ್ರಿ ಸರ ಇದು ಕೀಡಿ ಜಾಸ್ತಿ ಆಗೈತಿ ಮತ್ತೆ ಇದ್ ಒಂದೊಂದು ಕಾಯಿ ಬುಡಿಸಿ ಏನು ತೊಂದ್ರೆ ಒಟ್ಟಾರ ರೈತರಿಗೆ ಏನು ಐತಿ ನೋಡ್ರಿ ಇದು ಎಲ್ಲಾ ರೋಗ ಬಿದ್ದು ಹಳ ಎತ್ತಿ ಬಿತ್ತಿ ಹೋಗೈತಿ ನೋಡ್ರಿ ಈಗ ನಮಗ್ ಪರಿಹಾರ ಕೊಡ ಅಂತ ಕೇಳಕತ್ತೀವ್ರಿ ಮತ್ತೆ ನಮಗೆ ಪರಿಹಾರ ಕೊಟ್ಟೇ ಇಲ್ಲ ನೀವು ಅದ್ರಲ್ಲಿ ಮೂರ್ನಾಕ್ ವರ್ಷ ಆತ ನಮ್ ಪಂಚಾಯತಿ ಒಟ್ಟ ಪರಿಹಾರ ಒಟ್ಟ ಬಂದೇ ಇಲ್ರಿ ಈಗ ನಮಗೆ ಏನ್ರ ಮಾಡಿ ನೀವು ಸಹಾಯ ಮಾಡಬೇಕ್ರಿ ಒಟ್ಟೆ ಒಲಿಕಾರ್ರಿ ಈ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಹಾಗೂ ದೇವರೆಡ್ಡಿ ನಾಗರೆಡ್ಡಿ ಇವರ ನೇತೃತ್ವದಲ್ಲಿ ಕೂಕನೂರ ತಾಲೂಕಿನ ತಹಶೀಲ್ದಾರ್ ಕಚೇರಿಯಲ್ಲಿ ಶಿರಸ್ತಿದಾರರಾದ ಬಸವರಾಜ ಮಡಿವಾಳರ ಇವರು ಮೂಲಕ ಕೊಪ್ಪಳ ಜಿಲ್ಲಾಧಿಕಾರಿಗಳಾದ ಸುರೇಶ್ ಶಿಟ್ನಾಲ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು ಈ ಮನವಿ ಪತ್ರ ಸ್ವೀಕರಿಸಿದ ಬಸವರಾಜ ಮಡಿವಾಳರ ಇವರು ನೇಮ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳಿಗೆ ಕಳುಹಿಸಿಕೊಡುವುದಾಗಿ ಭರವಸೆ ನೀಡಿದರು ಬಿತ್ತನೆ ಹೆಚ್ಚು ನಮ್ಮ ಜಿಲ್ಲೆಯಲ್ಲಿ ಆಗೈತಿ ಆದ್ರ ಇತ್ತೀಚು ಒಂದು ತಿಂಗಳ ಮೈ ಮಳೆ ಕೈ ಕೊಟ್ಟಿತ್ತು ಬಾಡಿ ಬಾಡಿಗೆ ಎಲ್ಲ ಹೋಗಿ ಕೆಲವೊಬ್ರು ಹರಗ್ಯಾರ ಕೆಲವೊಬ್ರು ದನ ಇಸ್ಯಾರ ಮತ್ತು ಹಾಳಾದ ರೈತರಿಗೆ ಈಗೇನೈತಿ ಬೆಳೆ ಪರಿಹಾರ ಕೊಡಬೇಕು ಅದೇನಿ ಪರಿಹಾರ ಕೊಡಬೇಕು ಅದರ ಜೊತೆಯಲ್ಲಿ ಈಗೇನು ಬೆಳೆ ಇತ್ತು ಬೆಳಿ ಅಲ್ತು ಸ್ವಲ್ಪ ಉಳಿದಂಥ ಬೆಳೆಗೆ ಸಹಿತವಾಗಿ ಎಲ್ಲ ರೋಗ ಕೆಬ್ಬನ ರೋಗ ರೋಗ ಎಲ್ಲ ರೋಗದಲ್ಲಿ ಏನೇನು ಉಳಿದಿಲ್ಲ ರೈತ ಏನೈತಿ ಆತ್ಮಹತ್ಯೆ ಅಷ್ಟೇ ಉಳಿದ್ರೆ ಈಗ ಸರ್ಕಾರ ಅದಕ್ಕೆ ಬರ ಪರಿಹಾರ ಮುಂಗಾರಿನ ಬ ಬರ ಘೋಷಣೆ ಮಾಡಬೇಕು ಅದಕ್ಕೆ ಸೂಕ್ತವಾಗಿ ಪರಿಹಾರ ಕೊಡಬೇಕು ಪರಿಹಾರ ಕೊಟ್ಟ ರೈತರು ಎಂಟಿ ಬೆಳೆಗೆ ಏನಾರು ಬಿದ್ದ ಮಾಡೋಕ್ಕೆ ಅನುಕೂಲ ಆಕೈತಿ ಇಲ್ಲಿಲ್ಲಾಂದ್ರೆ ಸರ್ಕಾರನ ಕುತ್ಕಂಡ್ ರೈತರನ್ನ ಆತ್ಮಹತ್ಯೆ ಮಾಡೋಂಥ ಲೆಕ್ಕಕ್ಕೆ ತರಬೇಡ್ರಿಂತ ರೈತರೊಂದು ಒಂದು ಪರಿಹಾರ ಹಾಕೋಂಥ ವ್ಯವಸ್ಥೆ ಶೀಘ್ರದಲ್ಲಿ ಹಾಕೋಂಥ ವ್ಯವಸ್ಥೆ ಆಗ್ಬೇಕಂತಂದು ಈ ಮೂಲಕ ನಮ್ಮ ಏನು ಜಿಲ್ಲಾಧಿಕಾರಿಗೆ ಪತ್ರ ಬರೆದಿದ್ವಿ ಆ ಪತ್ರನ ಇವತ್ತು ನಮ್ಮ ಕುಟುಂಬ ತಹಶೀಲ್ದಾರ ಅಧಿಕಾರಿಗಳ ಮೂಲಕ

ಬೆಳೆ ವಿಮೆ ಬಂದಿಲ್ಲ ಕೂಡಲೇ ಬೆಳೆ ವಿಮೆ ಬಿಡುಗಡೆ ಮಾಡಬೇಕು ಹೆಸರು ಬೆಳೆಗಳಿಗೆ ಭರ ಘೋಷಿಸಬೇಕೆಂದು ಶ್ರೇಷ್ಠ ಕೃಷಿಕ ಪ್ರಶಸ್ತಿ ವಿಜೇತೆ ಮಹಿಳೆಯರಾದ ಸವಿತಾ ಉಮೇಶ ನಾಗರೆಡ್ಡಿ ತಿಳಿಸಿದರು ನಮ್ಮಲ್ಲಿ ಇದು ಮಳೆ ಆಶ್ರಿತ ಭೂಮಿಯಾಗಿರುವುದರಿಂದ ಮಳೆ ಬಿತ್ತಿದಾಗ ಮಳೆ ಸ್ವಲ್ಪ ಸ್ವಲ್ಪ ಆಯ್ತು ಒಬ್ಬೊಬ್ಬ ಪ್ರತಿಯೊಬ್ಬ ರೈತನು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರನ್ನು ಬಿತ್ತಿದ್ದಾರೆ ಸ್ವಲ್ಪ ಫಸಲು ಬರುವ ಹೊತ್ತಿಗೆ ರೋಗ ಬಾಧೆ ಕೀಟ ಬಾಧೆಯಿಂದ ಎಲ್ಲ ಎಲ್ಲಾ ನಾಶ ಆಗೋಗಿದೆ ಅದಕ್ಕೆ ಸರ್ಕಾರ ಇದಕ್ಕ ಆದಷ್ಟು ಬೇಗ ಗಂಭೀರವಾಗಿ ರೈತರ ಸಮಸ್ಯೆಗಳನ್ನ ಪರಿಹರಿಸಬೇಕು ಮತ್ತೆ ಅವ್ರಿಗೆ ಎಲ್ಲಾ ನಮ್ಮ ರೈತರಿಗೆ ಎಲ್ಲಾರ್ಗು ಇದೊಂದು ಬಂದು ಅದನ್ನ ನೋಡಿ ಅವ್ರಿಗೆ ಪರಿಹಾರ ಕೊಡುವಂತ ವ್ಯವಸ್ಥೆಗಳು ಆಗ್ಬೇಕು ಪ್ರತಿಯೊಬ್ರು ಕೃಷಿ ಅಧಿಕಾರಿಗಳು ಭೇಟಿ ಕೊಟ್ಟು ರೈತರಿಗೆ ಸಲಹೆ ಕೊಡ್ಬೇಕು ಮತ್ತೆ ಇದನ್ನ ಈ ಮುಂದಿನ ದಿನಗಳಲ್ಲಿ ಏನೇನ್ ಹಾನಿಯಾಗಿದೆ ರೈತರಿಗೆ ಆ ನಷ್ಟವನ್ನ ಬರ್ಸುವಂತ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತ ಹೇಳಿ ನಾವು ಕೇಳ್ಕೊತೀವಿ ಇದನ್ನ ಮತ್ತ ಅವ್ರ ಪರಿಗಣಿಸಿ ಹೋದಲ್ಲಿ ಎಲ್ಲಾ ತಾಲೂಕಾ ಮತ್ತು ಗ್ರಾಮದ ಮಟ್ಟದಿಂದ ಎಲ್ಲಾ ರೈತರು ಕೂಡಿ ಉಗ್ರ ಹೋರಾಟಕ್ಕೆ ಇಳಿಯುವಂತ ಕೆಲಸಗಳು ಮುಂದಿನ ದಿನಗಳಲ್ಲಿ ಆಗತ್ತೆ ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ವಸಂತ ಸಿದ್ದಕೊಪ್ಪ ಮೌಲಾಸಾಬ್ ಸಾಬ್ ನದಾಫ್ ಅಮ್ಮಾದ ಅಲಿ ವಾಲಿಕಾರ ಗುರುಪಾದಪ್ಪ ಕಮತರ ಅನೇಕ ರೈತರು ಪರಿಹಾರ ಕೊಡಲು ಆಗ್ರಹಿಸಿದರು ನೈನ್ ಲೈವ್ ನ್ಯೂಸ್ ಕೊಪ್ಪಳ